ಚೆಟ್ಟಳ್ಳಿಯ ಬೇರಿಂಗ್ ಬೊಕ್ಕದಲ್ಲಿ ಕಳೆದ ಏಪ್ರಿಲ್ 28ರಂದು ನಡೆದಿರುವ ಮೋಹನ್ ಎಂಬುವರ ಆತ್ಮಹತ್ಯೆ ಪ್ರಕರಣದ ಬಗ್ಗೆ ಕುಟುಂಬಸ್ಥರು ತೀವ್ರ ಶಂಕೆ ವ್ಯಕ್ತಪಡಿಸಿದ್ದಾರೆ. ಶವ ಪತ್ತೆಯಾದ ಪ್ರಕರಣ ಮತ್ತು ಪೊಲೀಸರು ನಡೆದುಕೊಳ್ಳುತ್ತಿರುವ ರೀತಿಗಳ ಬಗ್ಗೆ ತೀವ್ರ ಶಂಕೆ ವ್ಯಕ್ತಪಡಿಸಿರುವ ಕುಟುಂಬಸ್ಥರು ಪ್ರಕರಣದ ಮರು ತನಿಖೆಗೆ ಒತ್ತಾಯಿಸಿದ್ದಾರೆ. ಮೃತ ಮೋಹನ್ ಪತ್ನಿ ಶಾಂತಾ ಮತ್ತು ಅಳಿಯ ಶಾಜು ಈ ಬಗ್ಗೆ ಮಾಧ್ಯಮಗೋಷ್ಠಿಯಲ್ಲಿ ಹಲವು ಸಂಶಯಗಳ ಬಗ್ಗೆ ಹೇಳಿಕೊಂಡರು. ಮುತ್ತುಮಾರಿ ತೋಟದಲ್ಲಿ ಕೆಲಸ ಮಾಡುತ್ತಿದ್ದ ಮೋಹನ್ ಏಪ್ರಿಲ್ 26ರಂದು ನಾಪತ್ತೆಯಾಗಿದ್ದ. ಎಲ್ಲೆಡೆ ಹುಡುಕಿದ ಬಳಿಕ ಮರುದಿನ ದೂರು ದಾಖಲಿಸಲಾಗಿತ್ತು. ಈ ಮಧ್ಯೆ ಚಂದ್ರು ಎಂಬುವರು ನಿಮಗೆ ಕಾಲು ನೋವು ಇರುವುದರಿಂದ ನಾನೇ ತೋಟದಲ್ಲಿ ಹುಡುಕುತ್ತೇನೆ ಎಂದು ಶಾಂತಾ ಅವರೊಂದಿಗೆ ಹೇಳಿಕೊಂಡಿದ್ದರು. ನಾಪತ್ತೆ ಆಗಿರುವ ಮೋಹನ್ ಮತ್ತು ಚಂದ್ರು ಆ ದಿನ ಜೊತೆಯಲ್ಲೇ ಇದ್ದ ಬಗ್ಗೆ ಮಾಹಿತಿ ಇದೆ. ಆದರೆ ಏಕಾಏಕಿ 28ರಂದು ತೋಟದ ಬಾವಿಯಲ್ಲಿ ಶವ ಪತ್ತೆಯಾಗಿದ್ದು, ಅದರ ಹಿಂದಿನ ದಿನ ಶೋಧದ ವೇಳೆ ಯಾವುದೇ ಸುಳಿವು ಸಿಕ್ಕಿರಲಿಲ್ಲ ಎಂದು ಶಾಜು ಹೇಳಿದರು. ಚಂದ್ರನ ಮೇಲೆ ಊರವರಿಗೆ ಸಂಶಯವಿದೆ ಎಂದು ಕುಟುಂಬಸ್ಥರು ಎಸ್ಪಿಗೆ ದೂರು ನೀಡಿದ್ದಾರೆ. ಮರಣೋತ್ತರ ಪರೀಕ್ಷಾ ವರದಿ ಬಗ್ಗೆ ಪೊಲೀಸರು ಮಾಹಿತಿ ನೀಡುತ್ತಿಲ್ಲ. ಈ ಬಗ್ಗೆ ಪದೇ ಪದೇ ಮಾಹಿತಿ ಕೇಳಿದ್ದರೂ ಯಾವುದೇ ಪ್ರತಿಕ್ರಿಯೆ ಸಿಕ್ಕಿಲ್ಲ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ.
ಒಂದೇ ತೋಟದಲ್ಲಿ ಕೆಲಸ ಮಾಡಿದ್ದು. ಹಾಗೂ ಚಂದ್ರ ಏನು ಮಾಡ್ತಿದ್ದಾನೆ ಅಂದರೆ, ಮ್ಯಾನೇಜರ್ ಇಲ್ಲದ ಟೈಮಲ್ಲಿ ಒಂದು ತಿಂಗಳಿಂದ ಮ್ಯಾನೇಜರ್ ಸ್ವಲ್ಪ ಸೀರಿಯಸ್ ಅಂತೇಳಿ ಕೇರಳಕ್ಕೆ, ಹೊರ ರಾಜ್ಯ ಕೇರಳಕ್ಕೆ ಹೋಗಿದ್ರು. ಈ ಮ್ಯಾನೇಜರ್ ಅಡಿಯಲ್ಲಿ ಕೆಲಸ ಮಾಡ್ತಿದ್ದ ಮೋಹನ್ ಎಂಬುವರು ತೋಟದ ಎಲ್ಲ ಉಸ್ತುವಾರಿಗಳನ್ನು 28/7ರಂದು ಬೆಳಿಗ್ಗೆ ನಮಗೆ ಶವವಾಗಿ ಗೋಚರಿಸುತ್ತಾರೆ. ಅಂದರೆ 27ರಂದು ಗ್ರಾಮಸ್ಥರು ಮತ್ತು ಮನೆಯವರೆಲ್ಲ ಸೇರಿ ಹುಡುಕಾಟ ನಡೆಸಿದಾಗ ಚಂದ್ರ ಎಂಬ ವ್ಯಕ್ತಿಯು ಇಲ್ಲಿ ಯಾವ ಅಂತ ಅವನೇನು ಕಂಡು ಬಂದಿರುವುದಿಲ್ಲ. ಹಾಗಾಗಿ ನಮಗೆ ಬೇರೆ ಜಾಗದಲ್ಲಿ ಶೋಧ ನಡೆಸುವಂತ ಹೇಳ್ಬಿಟ್ಟು ವ್ಯಕ್ತಿಯನ್ನು, ಚಂದ್ರ ಎಂಬ ವ್ಯಕ್ತಿಯು ಮೋಹನ ಎಂಬುವರನ್ನು ಜೊತೆಗೆ ಕರ್ಕೊಂಡು ಸಂಬಳ ಕೊಡ್ತೇವೆ, ಅಂದರೆ ಕೂಲಿ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಸಂಜೆ ಹೊತ್ತು 8 ಗಂಟೆ ತನಕ ವಿನು ಎಂಬವರ ಅಂಗಡಿಯಲ್ಲಿದ್ದು ಅಲ್ಲಿಂದ ರಿಟರ್ನ್ ಕರ್ಕೊಂಬಂದು ತೋಟದಲ್ಲಿ ಬಿಟ್ಟಿರ್ತಾರೆ. ಮುತ್ತುಮಾರಿ ತೋಟದಲ್ಲಿ ಇವರು ಹುಡುಕಕ್ಕೆ ಪ್ರಾರಂಭ ಮಾಡಿದಾಗ, ನಾನು ಹುಡುಕಿ ಕೊಡ್ತೇನೆ, ನೀವು ಹೋಗಿ, ನನಗೆ ಅಲ್ಲ, ನಿಮಗೆ ಕೈ ಕಾಲೆಲ್ಲ ನೋವಿರುವ ಕಾರಣ ನೀವು ಜಾಸ್ತಿ ತುಂಬ ನಡಿಬೇಡಿ, ನಾನು ಕರ್ಕೊಂಡೋಗಿರೋದು ಅಂತ ಹೇಳುವ ವಿಷಯ ಪ್ರಸ್ತಾಪ ಮಾಡಿ ಅವರ ಮೋಹನ್ ಅವರ ಪತ್ನಿ ಶಕುಂತಲಾ ಹಾಗೂ ಶಾಂತ ಅಂತ ಎಂಬುವರನ್ನು ತೋಟದಿಂದ ಮನೆಗೆ ಕಳಿಸಿರ್ತಾರೆ. ಹಾಗೆ 26 ಶನಿವಾರ 4/2025ರಂದು ಸಂಜೆ 6 ಗಂಟೆಗೆ, ಸರಿಸುಮಾರು ಸಂಜೆ 6, 6:10ರೊಳಗೆ ನಡೆಸಿದ್ರು. ಇವರು ಗೋಚರಿಸಿರುವುದಿಲ್ಲ, ಇರುವುದಿಲ್ಲ. ಹಾಗಾಗಿ 27ನೇ ತಾರೀಕು ಸಂಜೆ ಎಲ್ಲ ಸೇರಿ ತಮ್ಮಂದಿರು, ಭಾವಂದಿರು, ನೆರೆಕರೆಯವರು, ಗ್ರಾಮಸ್ಥರೆಲ್ಲ ಸೇರಿ ಇರೋ ಬಾವಿ ಸುತ್ತ ಹುಡುಕಿದ್ರು. ಬಾವಿಯಲ್ಲಿ ಆಗಲಿ, ಅಕ್ಕಪಕ್ಕ ಪೊದೆಯೊಳಗೆ ಆಗಲಿ, ಯಾವುದೇ ಜಾಗದಲ್ಲಿ ಈ ಮೋಹನ ಎಂಬ ವ್ಯಕ್ತಿಯ 28ನೇ ಬೆಳಗ್ಗೆ ಮುದ್ದುಮಾರಿ ಎಸ್ಟೇಟ್ ಬಾವಿಯಲ್ಲಿ ಇವರ ಬಾಡಿ ನಮಗೆ ಗೋಚರಿಸುತ್ತೆ. ಮಾಡಿರ್ತೇವೆ, ಅವರು ಬಂದು ಸ್ಥಳ ಮಹಜರು ಮಾಡಿರ್ತಾರೆ, ಎಲ್ಲ ಮಾಡಿರ್ತಾರೆ. ಆದರೆ ಯಾವುದೇ ಪ್ರತಿಕ್ರಿಯೆ ನಮಗೆ ದೊರಕಿರುವುದಿಲ್ಲ. ಮತ್ತು ಒಂದು 40 ಸಲ ಮೋಹನ್ ಎಂಬುವರ ಧರ್ಮಪತ್ನಿ ಶಾಂತನವರು ಬಂದು ಕಂಪ್ಲೇಂಟ್ ವಿಚಾರಿಸಿದಾಗ IFS report ಬಂದಿರುವುದಿಲ್ಲ, ನೀವು ಆಮೇಲೆ ಬನ್ನಿ, ಮತ್ತು ಪೋಸ್ಟ್ಮಾರ್ಟಮ್ ರಿಪೋರ್ಟ್.
ಗೋಷ್ಠಿಯಲ್ಲಿ ಮೃತ ಮೋಹನ್ ಸಹೋದರರಾದ ಶಶಿಕುಮಾರ್, ಸುಗುಣ, ಭಾಸ್ಕರ್ ಮತ್ತು ಗಿರೀಶ್ ಉಪಸ್ಥಿತರಿದ್ದರು.